ನನ್ನ ಸ್ನೇಹ ಮಿತ್ರ. ನಾನು ಬಂದಿದ ತಕ್ಷಣ ಒಂದು ಮಾತು ಅನ್ಕಂಡೆ, ಅದು ಹೇಳ್ಬಿಡ್ತೀನಿ ನಾನು. ಏನು ಇವತ್ತು ಫಂಕ್ಷನ್ ಅಲ್ಲಿ ಮಂಜು ಹಿಂಗಿದಾರಲ್ಲ ಅನ್ಕಂಡೆ, ಹಂಗ ನೋಡಿ ಹಿಂಗ್ ತಿರುಗಿ ಶೂಟ್ ಹಾಕೊಂಬಿಟ್ಟ. ಇದೇ ವರ್ಷ ಲಾಸ್ಟ್ ವರ್ಷ ಏನು ಇಷ್ಟೇ ಚಿಕ್ಕ ಬಿಲ್ಡಿಂಗ್ ಕಟ್ಟೋರಲ್ಲ ಅಂತಂದೆ, ಈ ಕಡೆ ಪೋಯಿ ಆ ಕಡೆ ಚೊಪ್ಪು ಬಿಲ್ಡಿಂಗ್ ಕಡೆ. ಇದು ಬದಲಾವಣೆ ಜಗದ ನಿಯಮ, ಬದಲಾವಣೆಯ ಜಗದ ನಿಯಮ. ಪ್ರತಿ ವ್ಯಕ್ತಿಯಲ್ಲಿ ಕೂಡ ಇದು ಬದಲಾವಣೆ ಬೇಕು. ಬಹುಶಃ ಈ ವಾರದಿ ಸ್ಕೂಲು ತುಂಬಾ ಬದಲಾವಣೆ ಆಗ್ತಾ ಇದೆ. ಇದು ನನ್ನ ಮನಸ್ಸಿಂದ ಹೇಳ್ತಕ್ಕಂಥ ಮಾತು. ಇವತ್ತು ನನ್ನ ಜೊತೆ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಗೋಪಾಲ್ ಗೌಡ್ರು ಹಾಗೂ ಬಹುಶಃ ನನ್ನ ನೆಚ್ಚಿನ ವ್ಯಕ್ತಿ, ಪ್ರತಿ ಸಾರಿ ಕೂಡ ಹೋರಾಟದಲ್ಲಿ ಅವ್ರದೇ ಇರ್ತಕ್ಕಂಥ ಕಿಚ್ಚಿದೆ, ಅಸ್ಪೃಶ್ಯತೆ ತಲುಪಬೇಕು, ಸಮಾಜಕ್ಕೆ ನಾವೆಲ್ಲ ಒಂದು ಅನ್ನೋ ಕೂಗನ್ನ ಎತ್ತಿರ್ತಕ್ಕಂಥ ನಮ್ಮ ಹರಿವು ಶಿವಣ್ಣವರು ಫಸ್ಟ್ ಟೈಮ್ ವೇದಿಕೆ ಹಂಚ್ಕೊಂಡಿದ್ದಾರೆ. Thank you very much sir, thanks for ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದೀರಾ. ಸೊ ತದಾದ ನಂತರ ನನ್ನ ಜೊತೆ ವೇದಿಕೆ ಮೇಲೆ ಕಾಂಟ್ರಾಕ್ಟರ್ ಶ್ರೀನಿವಾಸ್ ಗೌಡ್ರು ಇದ್ದಾರೆ, ಲಕ್ಷ್ಮಣ್ ಇದ್ದಾರೆ, ಹಾಗೂ ನಮ್ಮ ರಾಮ್ ಪ್ರಸಾದ್ ಸ್ಕೂಲ್ನ Prasad Reddy sir is a gentleman, Prasad sir ನಮ್ಮ ಜೊತೆ ಇದ್ದಾರೆ. ನಮ್ಮ ಸ್ವಾಮಿಯವರು, ಅಣ್ಣನ ಹೆಸರು ಗೊತ್ತಿಲ್ಲ, ಕ್ಷಮೆ ಇರಲಿ, ಕೇಶವ ರೆಡ್ಡಿ ಸಾರು ಮತ್ತೆ ನಮ್ಮ ಓನರು ಹಾಗೂ ಎಲ್ಲರೂ ವೇದಿಕೆ ಮೇಲೆ ಮುಂಭಾಗದಲ್ಲಿ ವಿಶೇಷವಾಗಿ ಆ ನನ್ನ ಪೋಷಕ ಮಿತ್ರರು ಇವತ್ತು ನಿಮ್ಮ ಮಕ್ಕಳನ್ನ ನೋಡ್ಲಿಕ್ಕೆ, ನಿಮ್ಮ ಮಕ್ಕಳನ್ನ ಬೆಳವಣಿಗೆ ನೋಡ್ಲಿಕ್ಕೆ, ನಿಮ್ಮ ಮಕ್ಕಳನ್ನ ಡ್ಯಾನ್ಸ್ ನೋಡ್ಲಿಕ್ಕೆ ಇವತ್ತು ನಿಮ್ಮ ಸ್ಕೂಲ್ಗೆ ತುಂಬಾ ಒಳ್ಳೆ ಮನಸ್ಸಿಂದ ಬಂದಿದ್ದೀರಿ. ನಿಮ್ಮೆಲ್ರಿಗೂ ನಿಮ್ಮ ಶಾಸಕರು ಮಾಡುವ ನಮಸ್ಕಾರಗಳು ತಿಳಿಸ್ತಾ, ವಿಶೇಷವಾಗಿ ನಮ್ಮ ಟೀಚರ್ ತಂಡಕ್ಕೆ ಏನು ಇಲ್ಲಿ ಒಗ್ಗಟ್ಟಿದೆ, ಇಷ್ಟೊತ್ತು ಬೆಳಗ್ಗೆಯಿಂದ ಸಾರಿ ಮಧ್ಯಾಹ್ನದಿಂದ ಇಷ್ಟೊತ್ತು ತನಕ ಎಲ್ಲ ಹೈಸ್ಕೂಲ್ನ ಹೆಡ್ ಮಾಸ್ಟರ್ಗಳು ಟೀಚರ್ನೆಲ್ಲ ಕರೆದ್ಬಿಟ್ಟು ನೀವು ಎಸ್ ಎಲ್ ಸಿ ಪರೀಕ್ಷೆನ ಹೇಗೆ ರೆಡಿ ಆಗಿದ್ದೀರಿ, ಹೆಂಗ್ ರೆಡಿ ಆಗಿದ್ದೀರಿ, ಒಂದೊಂದು ಸ್ಕೂಲು ಕೂಡ ರಿವ್ಯೂಸ್ ಮಾಡಿ ಇಡೀ ಕರ್ನಾಟಕದಲ್ಲಿ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಲ್ ನಂಬರ್ ಒನ್ ಬರ್ಬೇಕಂತ ಇವತ್ತೆಲ್ಲ ಪ್ಲಾನ್ ಮಾಡಿ ಇಡೀ ಮುಳಬಾಗಲ್ ತಾಲೂಕು ಎಲ್ಲ ಸ್ಕೂಲ್ಸ್ ಕರೆಸಿ ಇವತ್ತು ಮಕ್ಕಳು ಯಾವ ರೀತಿ ರೆಡಿ ಆಗ್ತಾವ್ರೆ ಎಲ್ಲ ರೀತಿ ಇವತ್ತು ರಿವ್ಯೂಸ್ ಮಾಡಿ ಇಲ್ಲಿ ನಾನು ಇಲ್ಲಿ ಬಂದೆ. ಇವತ್ತು ವಾತಾವರಣ ನೋಡಿದಾಗ ತುಂಬಾ ಖುಷಿ ಆಗ್ತಾ ಇದ್ದು. ಈ ವಾರದಿ ಸ್ಕೂಲು ಇನ್ನೂ ಉನ್ನತ ಎತ್ತರಕ್ಕೆ ಬೆಳಿಬೇಕು. ಯಾಕಂದ್ರೆ ನಾನು ಒಂದು ವಿಷಯನ ಹೇಳಿ ಜೋರಾಗಿ ಹೇಳಕ್ ಇಷ್ಟಪಡ್ತೀನಿ. ನಾನು ದೊಡ್ಡ ದೊಡ್ಡ ಸ್ಕೂಲ್ಸ್ಗೆ ಫಂಕ್ಷನ್ ಹೋಗ್ತಾ ಇರ್ತೀನಿ, ದೊಡ್ಡ ದೊಡ್ಡ ಸ್ಕೂಲ್ಸ್ಗೆ ಫಂಕ್ಷನ್ ಹೋಗ್ತೀನಿ, ದೊಡ್ಡ ದೊಡ್ಡ ಡ್ಯಾನ್ಸ್ ನೋಡ್ತಾ ಇರ್ತೀನಿ. ಅದೇನೋ ಈ ವಾರದಿ ಬಂದಾಗ, ಈ ಸ್ಕೂಲ್ ಒಳಗಡೆ ಬಂದಾಗ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್, ಇಲ್ಲಿ ಏನೋ ಸಮಥಿಂಗ್ ಇದೆ. ಈ ವಾತಾವರಣ ಇರ್ಬೋದು, ಈ ಒಂದು ತುಂಬಾ ದೊಡ್ಡ ಮಟ್ಟಕ್ಕೆ ಸ್ಕೂಲ್ ಬೆಳೀತಾ ಇದೆ. ಒಬ್ಬ ಶಾಸಕರಾಗಿ ಅಲ್ಲದೆ ನಮ್ಮ ವಾರದಿ ಮಂಜುನಾಥ್ ಅವರ ಮಿತ್ರರಾಗಿ ಕೂಡ ನಾನು ತುಂಬಾ ಮಟ್ಟಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಅದು ಈ ಕ್ಷಣದಲ್ಲಿ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ನಾನು. ಅದು ಏನಂತಂದ್ರೆ, ನಾನು ಕೇಳ್ಪಟ್ಟಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ನಲವತ್ತೈವತ್ತು ವರ್ಷಗಳ ಹಿಂದೆ ಈ ಹೆಣ್ಣು ನೋಡಕ್ ಹೋದಾಗ ಹೆಣ್ಣು ಹೆಂಗ್ ಪರೀಕ್ಷೆ ಮಾಡ್ತಾ ಇದ್ರು ಅಂತಂದ್ರೆ, ಈ ದೊಡ್ಡವರೆಲ್ಲ ಹೋಗ್ತಾ ಇದ್ರಂತೆ. ಆ ಹೆಣ್ಣು ಸೌಂದರ್ಯ ನೋಡಿ ಮನೆ ನೋಡಿ ಹೆಣ್ಣು ತಗೊಂತಲ್ವಂತ, ಅವ್ರ ಮನೆ ತಿಪ್ಪೆ ನೋಡಿ ತಗೊಂತ ಇದ್ರಂತೆ. ಅಂದ್ರೆ ನಿಮ್ಗೆ ಅರ್ಥ ಆಯ್ತು, ಅರ್ಥ ಆಗಿ ಗೊತ್ತಾಗಿಲ್ಲ. ತಿಪ್ಪೆ ತೆಲುಗಲ್ಲಿ ಏನಂತಾರ, ತಿಪ್ಪ.
ಸೊ ಯಾರನ್ನ ಬಿಡಿಸಿ ನೋಡೋ ಅಲ್ಲಿ ತಿಪ್ಸು అంటే ತಿಪ್ಸಿస్తే ತಿಪ್ಪಾಗೊಂಡು ಇಲ್ಲಿ ಸಂಸಾರ అని ಬಾಗ. ಸೊ ಹಾಗೆ ಬಹುಶಃ ಹೆಣ್ಮಕ್ಳನ್ನ ಟೆಸ್ಟ್ ಮಾಡ್ಬೇಕಾದ್ರೆ ಹೆಣ್ಮಕ್ಳು ಕಾಪಿ ತಗೊಂಬಂದಾಗ ಪರಕೆ ಗಡ್ಡೆ ಹಾಕ್ತಿದ್ರಂತೆ, ಅದು ಪರೀಕ್ಷೆ. ಆ ಪರಕೆ ಗಡ್ಡೆ ಎತ್ತು ಸಿಕ್ಸಿದ್ರೆ ಅವಳು ಏನು ಸಂಸಾರಸ್ಥೆ ಅಂತ ಲೆಕ್ಕ ಅಂತೆ. ಅದು ಆಗ ಕಾಲದಲ್ಲಿ ಹೆಣ್ಣೋಡ ಪದ್ಧತಿ ಇತ್ತಂತೆ. ಬಹುಶಃ ಈ ಒಂದು ಸ್ಕೂಲ್ ವಾತಾವರಣನ ಪರೀಕ್ಷೆ ಮಾಡಿದಾಗ ಆ ಊ ಸ್ಕೂಲ್ ಯಾರು ನಡೆಸ್ತಾರೆ ಆ ವ್ಯಕ್ತಿ ವ್ಯಕ್ತಿತ್ವ ಕಂಡ್ರೆ ಬಹುಶಃ ದೊಡ್ಡ ಮಟ್ಟಕ್ಕೆ ಸ್ಕೂಲ್ ಹೋಗುತ್ತೆ ಅನ್ನೋದು ಈ ಮಟ್ಟದ ಪರೀಕ್ಷೆ ಇದು. ನಾನು ಇಷ್ಟು ವರ್ಷಗಳಲ್ಲಿ ನಾನು ಕಂಡಿರ್ತಕ್ಕಂಥ ಒಂದು ಏಕೈಕ ವ್ಯಕ್ತಿ ಮಂಜುನಾಥ್ ಅವರು, ವಾರಧಿ Manjunath Reddy. Is a gentleman. ಏನೋ ಒಂದು ದೊಡ್ಡ ಕನಸಿದೆ, ಏನಾದ್ರೂ ಮಾಡ್ಬೇಕು ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಕಿಚ್ಚಿದೆ. ಬಹುಶಃ ಆ ಒಂದು ಕಿಚ್ಚು ಮಕ್ಕಳಿಗೆ ದೊಡ್ಡ ಮಟ್ಟಕ್ಕೆ ವ್ಯಕ್ತಿತ್ವ ಬೆಳೀತದೆ. ನಾನು ಒಳ್ಳೆ ಮನ್ಸಂತ ಹೇಳ್ತಾ ಇದ್ದೀನಿ. ನಾನು ಇನ್ನೂ ಈ ಮುಳಬಾಗಲ್ ತಾಲೂಕಲ್ಲಿ ಎಷ್ಟು ವರ್ಷ ಇರ್ತೀನೋ ಅಷ್ಟು ವರ್ಷ ಕೂಡ ಈ ಸ್ಕೂಲ್ಗೆ ಬರ್ತಾ ಇರ್ತೀನಿ. ಇನ್ನೂ ನಾನು ಚೇಂಜಸ್ ಬಯಸ್ತಾನೆ ಇರ್ತೀನಿ, ಇನ್ನೂ ಚೇಂಜಸ್ ಅದೇನ ಹೇಳ್ತಾರೆ ತುಂಬಾ ಚೇಂಜಸ್ ಬಯಸ್ತಾ ಇರ್ತೀನಿ. ಈ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಪೋಷಕರು ಎಲ್ಲ ಒಂದಾಗಿ ಒಂದು ಕ್ರಮೇಣವಾಗಿ ಒಂದಾಗಿ ಒಂದಾಗಿ ಈ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು. ಕೈ ಕೈ ಸೇರಿದ್ರೆ ಚಪ್ಪಾಳೆ ಆಗುತ್ತೆ. ಯಾಕಂದ್ರೆ ಸ್ಕೂಲು ಮತ್ತು ಪೋಷಕರು ಇಬ್ರು ತೊಟ್ಟರೆ ಮಾತ್ರ ಚಪ್ಪಾಳೆ ಜೋರಾಗಿ ಆಗುತ್ತೆ ಅಂತ ಹೇಳ್ತಾ ಈ ಸ್ಕೂಲ್ ಓದಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ದೊಡ್ಡ ಉನ್ನತ ಮಟ್ಟಕ್ಕೆ ಬೆಳೀಲಿ. ಈ ಪೋಷಕರು ಮತ್ತು ಎಲ್ಲ ವಿದ್ಯಾರ್ಥಿ ಮಟ್ಟಗಳು ಮತ್ತು ಎಲ್ಲ ನನ್ನ ಶಿಕ್ಷಕರು ಎಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ನನ್ನ ಕರೆದು ನಿಮ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಒಂದ್ಸುತ್ತಾ ಇವತ್ತು ಕೊಲದೇವಿ ಜಾತ್ರಾ ಮಹೋತ್ಸವದಲ್ಲಿ ಅಧ್ಯಕ್ಷನಾಗಿ ಹೋಗ್ತಾ ಇದ್ದೀನಿ. ರಥೋತ್ಸವ ಇವತ್ತು ಇರ್ಬೇಕಾಗುತ್ತೆ, ಪೂಜೆ ಮಾಡ್ಬೇಕಾಗುತ್ತೆ. ಇಲ್ಲಿಂದ ಹೋಗ್ಬೇಕಾಗಿ ತಮ್ಮೆಲ್ಲರ ಅಪ್ಪಣೆ ಕೇಳ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
Thank you so much, sir, for sharing your thoughts and words of wisdom. For sure, your encouragement and words of wisdom is going to inspire all of us and would help us guiding our journey of learning and growth. Thank you for being here. We are so blessed to have you here on this beautiful occasion. Thank you so much, sir.
ಇದುವರೆಗೂ ಕೂಡ ನಮ್ಮ ವಾರಧಿ ಇಂಟರ್ನ್ಯಾಷನಲ್ ಸಂಸ್ಥೆಯ ಶ್ರೀಯುತ ಗೌರವ ಮಂಜುನಾಥ್ ಆಶೀರ್ವದಿಸಿ ಸಂಸ್ಥೆ ಏಳಿಗೆಯಾಗಲಿ ಅಂತ ಹೇಳಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರಿಗೆ ನಮ್ಮ ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕ ಸ್ವಾಗತ ಬಯಸ್ತಾ ಧನ್ಯವಾದ ತಿಳಿಸ್ತಾ ಇದ್ದೀನಿ.